That can be used to change the world ಅಂತ. ಸೊ ಹಾಗಾಗಿ ಈ ಒಂದು ಶಾಲೆಯ ಮಕ್ಕಳ ಮನೋದೈಹಿಕ ಅಭಿವೃದ್ಧಿಗೆ ಶ್ರಮಿಸ್ತಿರುವ ಶ್ರೀ ರಾಮಚಂದ್ರ ಭಟ್ ಅವರಿಗೆ ನಾನು ಮೊಟ್ಟ ಮೊದಲಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೆಯೇ ಈ ಒಂದು ಅವರ ಸಂಕಲ್ಪಕ್ಕೆ ಆ, ಕೈ ಜೋಡಿಸ್ತಾ ಇರುವ ಹಲವಾರು ಕಂಪನಿಗಳ ಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೂ ಕೂಡ, ಈಗ ಬಿ ಎ ಎಸ್ ಎಫ್ನವರಿದ್ದಾರೆ, ಹೀಗೆ ಹತ್ತು ಹಲವಾರು ಯಾರ್ಯಾರು ಸಹಾಯ ಹಸ್ತವನ್ನು ನೀಡ್ತಾ ಇದ್ದಾರೆ, ಅವರಿಗೂ ಕೂಡ ನನ್ನ ಧನ್ಯವಾದಗಳನ್ನ ನಾನು ಹಾಗೂ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಈ ಮಕ್ಕಳ ಮುಖಗಳನ್ನು ನೋಡಿದಾಗ ಎಷ್ಟು ಒಂದು ಇನ್ನೋಸೆನ್ಸ್ ಇದೆ, ಒಂದು ಕಳೆ ಇದೆ. ಅದು ವಿದ್ಯೆಯಿಂದ ಬರ್ತಕ್ಕಂಥ ಕಳೆನೇ ಬೇರೆ. ಹಾಗಾಗಿ ಈ ಮಕ್ಕಳಿಗೆ ನಾನು ಏನೇನು ಅವರು ಮುಂದೆ ಆಗಬೇಕು ಅಂತ ಅಂದ್ಕೊಂಡಿದಾರೋ ಎಲ್ಲ ಆಗಲಿ, ಈ ಈ ಒಂದು ಸಮಾಜದ ಉತ್ತಮ ವ್ಯಕ್ತಿಗಳಾಗಿ ಹೊರಹೊಮ್ಮಲಿ ಅಂತ ನಾನು ಅವರಿಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ರಾಮಚಂದ್ರ ಭಟ್ ಅವರಿಗೆ ನಾನು ಹೃದಯಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಮಾತಾಡ್ತೀನಿ, ಕ್ಷಮಿಸಿ. So if there is idealism you know left still left in the world, I think the best place to look for is Dakshina Kannada. ಯಾಕೆಂದ್ರೆ ಈ ನಾನು ಅಂದ್ರೆ ನಮ್ಮ ನಮ್ಮ ಕಂಪನಿಯಿಂದ ಶಾಲೆಗಳು ಸುಮಾರಷ್ಟು ನಾವು ಕೈ ಜೋಡಿಸಿದ್ದೀವಿ, ಎಲ್ಲ ಮಾಡಿದ್ದೀವಿ. ಬಟ್ ಈ ಪರ್ಸನಲ್ ಒಂದು ಇದೆಯಲ್ಲ, ಒಂದು that you know we want to do something for the society ಅಂತ. ನಾನು I been in Bangalore, I been in Bombay, ಎಲ್ಲ purpose I have had you know interaction with so many different people, but this saying that you know we want to you know give back something to this uh, society and especially education ಅಂತ ಹೇಳಿದ್ರೆ, I think Dakshina Kannada is the best place. I have you know said this many times. I think the more functions I attend, I think this is very very relevant. ಯಾಕೆಂದ್ರೆ ಈ ತರದ್ದು ಪ್ರತಿಯೊಂದು ಕಡೆ ಒಂದು ಯಾರೋ ಒಬ್ರು ತಗೊಳ್ತಾರೆ, ಏನೋ ಮುಂದೆ ಏನೋ somebody you take initiative, ನಾವು ಮಾಡ್ತೀನಿ, ಅದನ್ನು ಮಾಡೇ ಮಾಡ್ತೀವಿ ಅಂತ ಹೇಳಿ ಅದನ್ನ ಮಾಡಿ ಮುಗಿಸ್ತಾರೆ. That is very very you know inspiring for us. ಯಾಕೆಂದ್ರೆ ಎಲ್ಲರೂ ಈಗ ಈ ನಮ್ಮ ಬ್ಯುಸಿ ಜೀವನದಲ್ಲಿ ಓಕೆ ನಮ್ದು ಮುಗಿದ್ರೆ ಆಯ್ತು ಅನ್ನೋದು, but that is not there in in Dakshina Kannada. So from that perspective, so I am really happy. ನಮ್ಮ ಕಂಪ್ನಿ ಕಡೆಯಿಂದ, ಮ್, ನಮ್ದು ಕಂಪ್ನಿ ಇಲ್ಲಿಗೆ ಬಂದು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಯಿತು. ಬಟ್ ಒನ್ ಆಸ್ ಒಂದು ಆಕ್ಟಿವಿಟಿ ಅಂದ್ರೆ ನಮ್ದು ಕಂಪ್ನಿ ಸ್ಟಾರ್ಟ್ ಆದಾಗಿಂದ ಅದು ಚಿಕ್ಕದಾಗಿತ್ತು, ದೊಡ್ಡದಾಗಿತ್ತು, ಏನೋ ಕಷ್ಟದಲ್ಲಿತ್ತು, ಕಷ್ಟದಲ್ಲಿರಲಿಲ್ಲ, ಒಳ್ಳೆ ಇದ್ವಿ, ಎಲ್ಲದರಲ್ಲೂ ಕೂಡ. ಬಟ್ ಒಂದು ಬಿಟ್ ನಾವು ಅಂದ್ರೆ ಪ್ರತಿ ವರ್ಷ ಮಾಡಿರೋದಂದ್ರೆ ಸ್ಕೂಲ್ ಒಂದು ಸ್ಕಾಲರ್ಶಿಪ್ ಮಾತ್ರ. ನಮ್ಗೆ ಕಂಟಿನ್ಯೂಸ್ ನಾವು ನಮ್ಮ ಸುತ್ತಮುತ್ತ ಇರೋ ಗವರ್ಮೆಂಟ್ ಶಾಲೆಗಳಲ್ಲಿ ನಾವು ಕೈ ಜೋಡಿಸಿ ಎವ್ರಿ ಇಯರ್ ಇಪ್ಪತ್ತಾರು ವರ್ಷದಿಂದ ಒಂದು ಒಂದು ವರ್ಷನೂ ಬಿಟ್ಟಿಲ್ಲ, ನಾವು ಕಂಟಿನ್ಯೂಸ್ ಆಗಿ ಸ್ಕಾಲರ್ಶಿಪ್ ಮಾಡಿದ್ವಿ. ಪ್ಲಸ್ ಹೇಗೆ ಕಂಪ್ನಿ ಏನೋ ಮುಂದೆ we started doing well ಅಂದಾಗ ಬೇಸಿಕ್ಲಿ ಏನೋ ಇನಿಷಿಯೇಟಿವ್ಸ್ ಅರೌಂಡ್ ಎಜುಕೇಶನ್ ಮತ್ತೆ ಸ್ಯಾನಿಟೇಷನ್, ಈ ಎರಡು ಟಾಪ್ ಅಥವಾ ಎಜುಕೇಶನ್, ಈ ಸೊ ಈ ಮೂರು ಟಾಪಿಕ್ ಇಟ್ಕೊಂಡು ನಾವು ನಮ್ಮ ಸಿ ಎಸ್ ಆರ್ ಫಂಡ್ನ we been you know deploying ಏನೋ on on a regular basis. So ಇದುವರೆಗೂ ಕೂಡ ನಾವು ಪ್ರತಿ ವರ್ಷ ಕೂಡ ಅರೌಂಡ್ ಮೂವತ್ತೈದು ಗವರ್ಮೆಂಟ್ ಶಾಲೆಗೆ ಒಂದು ಮುನ್ನೂರ ಐವತ್ತು ಜನ ಮಕ್ಕಳಿಗೆ ಎವ್ರಿ ಇಯರ್ ಸ್ಕಾಲರ್ಶಿಪ್ ಕೊಡ್ತೀವಿ. ಅದು ಬಿಟ್ಟರೆ ಲಾಸ್ಟ್ ಒಂದು ತ್ರೀ ಫೋರ್ ಇಯರ್ಸ್ ಇಂದ ಸಿಮಿಲರ್ ಪ್ರಾಬ್ಲಮ್ಸ್ ಅಂದ್ರೆ ಇವರು ರಾಮಚಂದ್ರ ಭಟ್ ಅವ್ರು ಹೇಳ್ದಂಗೆ ಆ, ನಮ್ದು ಏನೋ ಟೀಚಿಂಗ್ ಸ್ಟಾಫ್ ಇರ್ಬೋದು ಅಥವಾ ability of you know shortage of teachers ಇರ್ಬೋದು. ಅದಕ್ಕೆ ನಾವು what can we do ಅಂತ ಅಂದ್ರೆ ಏನ್ ಮಾಡ್ಬೋದು ಅಂತ. ಸೊ ಹಾಗಾಗಿ ಆಮ್, ಈಗ ಎಲ್ಲರಿಗೂ ಗೊತ್ತಿರೋಂಗೆ ಡಿಜಿಟಲೈಸೇಷನ್ ಅಥವಾ ಡಿಜಿಟಲ್ ಇದರಿಂದ ಸುಮಾರಷ್ಟು ಏನೋ ಚಾಲೆಂಜಸ್ ನಾವು ಓವರ್ಕಮ್ ಮಾಡ್ಬೋದು. ಹಾಗೆ ಒಂದು last say three four years ಅಲ್ಲಿ ನಾವು more than fifty smart class setup ಅದ್ರೆ ಅಂದ್ರೆ ನಿಮ್ಗೆ ಕಂಪ್ಲೀಟ್ ಆ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ತನಕ ಅಥವಾ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಸೆವೆಂತ್ ಸ್ಟ್ಯಾಂಡರ್ಡ್ ಡಿಪೆಂಡ್ಸ್ ಆನ್ ಸ್ಕೂಲ್ ಮೇಲೆ ಕಂಪ್ಲೀಟ್ ಸಿಲೆಬಸ್ ನಿಮಗೆ there is service provider, ದೊಡ್ಡ ಸ್ಮಾರ್ಟ್ ಬೋರ್ಡ್ ಬರುತ್ತೆ. ನಿಮಗೆ ಟೀಚಿಂಗ್ ಮಾಡಲಿ ಅಥವಾ ಮಕ್ಕಳನ್ನ ಅಟ್ರಾಕ್ಟ್ ಮಾಡ್ಲಿಕ್ಕಾಗ್ಲಿ, ಮಕ್ಕಳಿಗೆ ಒಂದು ಅವ್ರಿಗೆ ಅರ್ಥ ಆಗೋ ಕಾರ್ಟೂನ್ ಇರ್ಬೋದು ಅಥವಾ ಅನಿಮೇಷನ್ ಇರ್ಬೋದು ಅಥವಾ ಆಕ್ಚುಯಲ್ ವಿಡಿಯೋಸ್ ಇರ್ಬೋದು. ಇದರ ಮೂಲಕ ನಮ್ದು ಡಿಜಿಟಲ್ ಕ್ಲಾಸ್ ರೂಮ್ ಎಲ್ಲೆಲ್ಲಿ ಇನ್ಸ್ಟಾಲ್ ಮಾಡಿದೀವಿ ಅಲ್ಲಿ everywhere, I think no without exception ಪ್ರತಿಯೊಬ್ಬರು ಕೂಡ they've said that this is really really good ಅಂತ. ಅಂಡ್ then ಅದು it is more meeting the need. ಅಂದ್ರೆ ಟೀಚರ್ ಶಾರ್ಟೇಜ್ ಇದ್ದಾರೆ ಮತ್ತೆ ಮಕ್ಕಳಿಗೆ ಹೇಗೆ ಅಂದ್ರೆ ಎಲ್ಲ ವಿಜುವಲ್ ಆಗಿದೆ. ಇವಾಗ ನಾವು ಮೊದಲು ನಮ್ ನಾವು ಓದಿದಾಗ ಜಸ್ಟ್ ಬುಕ್ಕಲ್ಲಿ ಬೈರೋ ಅಷ್ಟೇ, ಅವ್ರ ಬೋರ್ಡಲ್ಲಿ ಬರೀತಾ ಇದ್ರು, ನಾವು ಬುಕ್ಕಲ್ಲಿ ಬರೀತಾ ಇದ್ವಿ, ನಮ್ಗೆ ಎಷ್ಟು ತಲೆಗೆ ಹೋಗ್ತಾ ಇತ್ತು ಗೊತ್ತಾಗ್ತಾ ಇರ್ಲಿಲ್ಲ. ಬಟ್ ಸೇಮ್ ಥಿಂಗ್ ಇವಾಗ ನಾವು ಕೂಡ ಈಗ ನೋಡಿದ್ರೆ, ನಾವು ಮೊಬೈಲ್ ಅಲ್ಲಿ ವಿಡಿಯೋ ನೋಡಿದ್ರೆ ಅದು ನೋಡಿದ್ರೆ ಅರ್ಥ ಆಗೋದು ಭಾರಿ ಈಸಿ ಆಗುತ್ತೆ. So from that perspective this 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 aspect also we are you know doing. And ನೀವು ಕೇಳಿದಾಗೆ sir, certainly we will consider you know for ಈ ಶಾಲೆ ಕೂಡ. ಯಾಕೆಂದ್ರೆ ಆಸ್ ಲಾಂಗ್ ಆಸ್ ನಾವು ಕೊಟ್ಟಿದ್ದು ಅದು ಉಪಯೋಗ ಆಗ್ತಿದೆ, ಯೂಸ್ ಆಗ್ತಾ ಇದೆ, and then you know people are most important, the students if they are happy ಅಂದ್ರೆ there is nothing like it. And sir ಹೇಳ್ದಂಗೆ ಮಕ್ಕಳಲ್ಲಿ ಅದು ಇರೋ that smile or you know happiness, this is the reason why we should all work for ಅಂತ. That's my personal feeling. So from that perspective, ನಿಮ್ಮ ಏನೋ ಪ್ರೆಸ್ ಕ್ಲಬ್ ವತಿಯಿಂದ ಆಗಲಿ ಅಥವಾ ಸ್ಕೂಲಿಂದ ಆಗಲಿ, ಪ್ಲಸ್ ಆಲ್ ರೆಸ್ಪಾನ್ಸಿಬಲ್ ಏನೋ ಕಾರ್ಪೊರೇಟ್ಸ್ ಇಂದ ಆಗಲಿ, we are very happy to join hands and you know give back something to the society. So thank you very much once again.
ಕೃತಜ್ಞತೆಗಳು ಪ್ರದೇಶದಲ್ಲಿರುವಂಥದ್ದು. ಅವ್ರ ಜೊತೆಗೆ ಇಪ್ಪತ್ತ ನಾಲ್ಕು ಗಂಟೆ ಸಹ ಆ ಶಾಲೆಯ ಬಗ್ಗೆ ಚಿಂತನೆ ಮಾಡ್ತಾ ಇರುವಂಥ ರಾಮಚಂದ್ರ ಭಟ್ ಇದ್ದಾರೆ. ಅವರೆಲ್ಲ ಸಂಸ್ಥೆಗಳನ್ನು ಹೋಗಿ ಭೇಟಿ ಮಾಡ್ತಾರೆ. ಅಲ್ಲಿ ತಾವೊಂದು ಸಾಧ್ಯ ಆದರೆ ಖಂಡಿತವಾಗಿ ಆ ಸಂಸ್ಥೆಗೊಮ್ಮೆ ಭೇಟಿ ನೀಡಬೇಕು ಸರ್. ಖಂಡಿತವಾಗಿಯೂ ಆ, ಈ ಮಕ್ಕಳು ನಿಮಗೆ ಇಲ್ಲಿ ಕಂಡಂಥ ಖುಷಿಯನ್ನು ಇನ್ನೂ ಬೇರೆ ಇದೆ. ಆ ಮಕ್ಕಳು ತರಕಾರಿ ಬೆಳೆದಿದ್ದಾರೆ. ಆ ತರಕಾರಿಯನ್ನು ಕೊಂಡೋಗಿ ಮುಖ್ಯಮಂತ್ರಿಗೆ ಹೆಸರು ಕೊಟ್ಟಿದ್ದಾರೆ. ಆ ರೀತಿಯಾಗಿ ಆ ಮುಖ್ಯಮಂತ್ರಿಗೆ ಸಹ ಆ ಶಾಲೆಯ ಬಗ್ಗೆ ಒಂದು ಕಲ್ಪನೆಯೇ ಬದಲಾಗಿದೆ ಅದು. ಆ ರೀತಿಯಾದಂಥ ಕೆಲಸ ಆ ಗ್ರಾಮಾಂತರ ಪ್ರದೇಶದಲ್ಲಿ ಆಗ್ತಾ ಇದೆ. ಇವತ್ತು ಆ ಶಾಲಾ ಮಕ್ಕಳಿಗೆ ನೋಟ್ಬುಕ್ಕಿನ ಜೊತೆಗೆ ಬ್ಯಾಗ್ ಹಾಗೂ ವ್ಯಾನ್ ಸೆಟ್ನ ಇದನ್ನು ಹಸ್ತಾಂತರ ಮಾಡಿದ, ಆ ಸಮವಸ್ತ್ರ ಹಸ್ತಾಂತರ ಮಾಡಿದಂಥ ರಾಜಲಕ್ಷ್ಮಿ ಮೇಡಮ್ ಅವರು, ಡಿ ಡಿ ಬಿ ಅವರು, ಅಭಿವೃದ್ಧಿ ವಿಭಾಗ ಹಾಗೆ ಇನ್ಚಾರ್ಜ್ ಆಗಿ ಸಹ ಇದ್ದಾರೆ ಅವರು. ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು.
ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ. ಹಾಗೆ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಪತ್ರಕರ್ತರಿಗೂ ಹಾಗೆ ನಮ್ಮ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಎಲ್ರಿಗೂ ಕೂಡ ನಮಸ್ಕಾರ. ಮೊದಲಿಗೆ ನಾನು ಪತ್ರಕರ್ತರ ಸಂಘದ ಎಲ್ರಿಗೂ ಕೂಡ thanks ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮ ಕುತ್ಲೂರು ಶಾಲೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಈ ನಿಟ್ಟಿನಲ್ಲಿ ಶ್ರಮಿಸ್ತಾ ಇರುವಂಥ ನಿಮಗೆ ನಾನು ನಮ್ಮ ಇಲಾಖೆಯ ಪರವಾಗಿ ಹಾಗೆ ಸಿ ಒ ಪರವಾಗಿ thanks ಹೇಳ್ತಾ ಇದ್ದೇನೆ. ಯಾಕೆಂದರೆ ಶಾಲೆ ಅಭಿವೃದ್ಧಿ ಆಗಬೇಕಾದ್ರೆ ಬರೀ ಗೌರ್ಮೆಂಟಿಂದ ಏನು ಸಿಗ್ತದೆ, ಸವಲತ್ತು ಸಿಗ್ತದೆ, ಅದರಲ್ಲೇ ನಮಗೆ ಪೂರ್ತಿಯಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಯಾವಾಗ ಇಲಾಖೆ ಜೊತೆಗೆ ಸಮುದಾಯ ಕೈ ಜೋಡಿಸ್ತದ ಆವಾಗ ಮಾತ್ರ ಒಂದು ಶಾಲೆ ಅಭಿವೃದ್ಧಿ ಆಗ್ತದೆ. ಆ ನಿಟ್ಟಿನಲ್ಲಿ ಶಾಲೆಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು, ವಿದ್ಯಾರ್ಥಿಗಳಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ಪತ್ರಕರ್ತ ಸಂಘದವರು ಮಾಡಿಸಿಕೊಡ್ತಾ ಇದ್ದಾರೆ. ಅವರಿಗೆ ನಾನು ಫಸ್ಟ್ ಆಫ್ ಆಲ್ thanks ಹೇಳ್ತಾ ಇದ್ದೇನೆ. ಹಾಗೆ ಒದಗಿಸಿಕೊಟ್ಟಂಥ ನಮ್ಮ ಪಿ ಎಸ್ ಎಫ್ ಸಂಸ್ಥೆಯ ಪ್ರಾಣೇಶ್ ಶ್ರೀನಿವಾಸ್ ಸರ್, ಪ್ರಾಣೇಶ್ ಸರ್ ಅವರಿಗೆ, ಹಾಗೆ ಎಸ್ ಡಿ ಎಂ ಸಿಯ ರಾಮಚಂದ್ರ ಭಟ್ ಅವರು, S D M C ಒಂದು ಎಸ್ ಡಿ ಎಂ ಸಿ ಚೆನ್ನಾಗಿದ್ರೆ ಇಡೀ ಶಾಲೆ ಅಭಿವೃದ್ಧಿ ಆಗ್ತದೆ. ನಮ್ಮಲ್ಲಿ ಸಾಕಷ್ಟು ಶಾಲೆಗಳು ಕೈತೋಟ, ನಮ್ಮ ಅಡಿಕೆ ತೋಟ ಇರುವಂಥ ಶಾಲೆಗಳಿವೆ. ಮಿತ್ತೂರು ಇರ್ಬೋದು, ಸಿರಿಬೈಲ್ ಇರ್ಬೋದು, ಅದಕ್ಕೆ ಅಡಿಷನಲ್ ಆಗಿ ಈಗ ಕುತ್ಲೂರು ಕೂಡ ಸೇರ್ತಾ ಇದೆ ಅಂದರೆ ನಮಗೆ ಖುಷಿ ಆಗ್ತಾ ಇದೆ. ಮಿತ್ತೂರು, ಸಿರಿಬೈಲು ಇವರೆಲ್ಲ ಬರೀ ಅಡಿಕೆಯ ಇನ್ ಅಡಿಕೆ ಬಂದಿರುವಂಥ ಇನ್ಕಮಿಂದ ಶಾಲೆಗೆ ವೆಹಿಕಲ್ ಕೂಡ ತಗೊಂಡಿದ್ದಾರೆ. ಆ ವೆಹಿಕಲ್ ಮೂಲಕ ಮಕ್ಕಳು ಶಾಲೆಗೆ ಬರ್ತಾ ಇದ್ದಾರೆ. ಈಗ ಕುತ್ಲೂರು ಶಾಲೆಯನ್ನು ಕೂಡ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿದ್ದೀರಿ. ಹಾಗೆ ಮುಂದಕ್ಕೆ ಖಂಡಿತ ಈ ಶಾಲೆಯ ಮಕ್ಕಳು ನಿಮ್ಮನ್ನೆಲ್ಲ ನೆನಪಿಸಿಕೊಂಡು ಮುಂದಕ್ಕೆ ಅವರು ಯಾವಾಗ ಅವರ ಶಿಕ್ಷಣದಲ್ಲಿ ಅವರು ಮುಂದುವರಿತಾರ ಆವಾಗ ನೀವು ಕೊಟ್ಟಂತ ಎಲ್ಲ ಸವಲತ್ತುಗಳು ಕೂಡ ಅದರ ಉದ್ದೇಶ ಏನಿದೆ ಅವೆಲ್ಲವೂ ಕೂಡ ಈಡೇರ್ತದೆ. ಖಂಡಿತವಾಗಿಯೂ ಕೂಡ ಶಾಲೆಯ ಶಿಕ್ಷಕರು, ಎಸ್ ಡಿ ಎಂ ಸಿ ಮತ್ತು ಮಕ್ಕಳ ಪ್ರಯತ್ನದೊಂದಿಗೆ ಆ ಶಾಲೆಯ ಗುಣಮಟ್ಟ ಖಂಡಿತವಾಗಿಯೂ ಕೂಡ ಉತ್ತಮ ಆಗ್ತದೆ ಅಂತ ಭರವಸೆಯೊಂದಿಗೆ ಮತ್ತಷ್ಟು ಶಾಲೆಗೆ ಏನೆಲ್ಲ ಸವಲತ್ತುಗಳು ಬೇಕಾ ಅವೆಲ್ಲವೂ ಕೂಡ ತಮ್ಮಂಥ ಎಲ್ಲ ಸಮುದಾಯದ ಅವರಿಂದ ನಮ್ಮ ಶಾಲೆಗೆ ಒದಗಿ ಬರಲಿ ಅಂತ ಆಶಿಸ್ತಾ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತಾ.
ಮುಂದೆ ರಾಮಚಂದ್ರ.
ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದ ಎಲ್ಲ ಪತ್ರಕರ್ತರ ಸಂಘದವರು, ನಮ್ಮ ಊರಿನವರು ಖಂಡಿತವಾಗಲೂ ಹೇಳ್ತೇನೆ, ಈ ಶಾಲೆಯ ಅಷ್ಟು ಎತ್ತರಕ್ಕೆ ಬೆಳೀತದೆ ಅಂತೇಳಿ ಯಾರೂ ಎಣಿಸಲಿಲ್ಲ. ನಮಗೆ ಭಾರೀ ಒಂದು ತಿಂಗಳಿಗಂತೂ ಊರಲ್ಲಿ ಭಾರೀ ಸಂತೋಷದ ವಾತಾವರಣ ನಿರ್ಮಾಣ ಆಗಿದೆ. ಅದಕ್ಕೆಲ್ಲ ಕಾರಣೀಕರ್ತರು ನಾನು ಪ್ರಥಮವಾಗಿ ಹೇಳ್ತೇನೆ ಜಿಲ್ಲಾ ಮಟ್ಟದ ಪತ್ರಕರ್ತರ ಸಂಘದವರು. ಯಾಕಂತೇಳಿದರೆ ನಾನು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಲ್ಲಿಯವರೆಗೆ ಸಹ ನಿರಂತರ ಸಂಪರ್ಕದಲ್ಲಿ ಇದ್ದರಿಂದ ನಮಗೆ ಪ್ರತಿ ವರ್ಷ, ಈ ವರ್ಷ ಅಂತಲ್ಲ, ಶಾಲೆಗೆ ಬೇಕಾದಂಥ ಮಕ್ಕಳಿಗೆ ಬೇಕಾದಂಥ ನೋಟ್ ಪುಸ್ತಕ, ಯೂನಿಫಾರ್ಮ್ ಬೇರೆ ಬೇರೆ ಕಂಪನಿಗಳಿಂದ ತೆಗೆದು ಕೊಡ್ತಾ ಇದ್ದಾರೆ. ಯಾರಿಗೆ ನಾನು ನಿಮಿತ್ತ ಮಾತ್ರ, ಆದರೆ ಅದರ ಹಿಂದೆ ಇರುವ ಶಕ್ತಿಯೇ ದೊಡ್ಡದವರು. ಆದ್ದರಿಂದ ಎಲ್ಲ ಪತ್ರಕರ್ತರ ಸಂಘದ ಎಲ್ಲ ಮಿತ್ರರಿಗೂ ನಾನು ಮಿತ್ರರಂತೆ ಹೇಳಬೇಕಾಗ್ತದೆ. ಯಾಕೆಂತ ಹೇಳಿದ್ರೆ ನಮ್ಮ ಗ್ರಾಮ ಖಾಲಿ ಶಾಲೆಗೋಸ್ಕರ ಅಲ್ಲ, ಪ್ರತಿಯೊಂದು ಸಮಸ್ಯೆಗಳನ್ನು ನಾನು ಹೇಳಿದ ತಕ್ಷಣ ಅವರು ನಿವಾರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಗ್ರಾಮಸ್ಥರ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ಇನ್ನೊಂದು ಸಲ ಅವರಿಗೆ ಕೃತಜ್ಞತೆ. ನಾನು ಮತ್ತೊಂದು ಹೇಳುದು ಅಂತ ಹೇಳಿದ್ರೆ, ಇದೇ ಕೆ ವಿ ಪ್ರಭಾಕರ್ ಅವರು ಬಂದ ತಕ್ಷಣ ಶಾಲೆಯ ಚಿತ್ರಣವೇ ಬದಲಾಗಿದೆ. ಈಗ ಈಗಾಗಲೇ ತುಂಬ ಕಾಮಗಾರಿಗಳು ಆಗ್ತಾ ಉಂಟು. ಎಂ ನಮ್ಮ ಎಮ್ ಆರ್ ಪಿ ಎಲ್ ಅವರು ಟೈಲ್ಸ್ ಎಲ್ಲ ಹಾಕಿ, ಎಲ್ಲ ಕ್ಲಾಸ್ ರೂಮ್ಗಳಿಗೆ ಟೈಲ್ಸ್ ಹಾಕಿ, ಮತ್ತು ಒಂದು ಒಳ್ಳೆಯ ರೀತಿಯ ಸುಸಜ್ಜಿತವಾದ ಒಂದು ಶೌಚಾಲಯ ನಿರ್ಮಾಣ ಆಗ್ತಾ ಉಂಟು. ಹಾಗೆ ಜಿಲ್ಲಾ ಪಂಚಾಯತಿ ಡಿ ಸಿ ಅವರ ಹತ್ರ ಕೇಳಿಕೊಂಡಾಗ, ನಾವು ಮೊನ್ನೆ ಮಕ್ಕಳೊಟ್ಟಿಗೆ ತರಕಾರಿ ತಗೊಂಡು ಹೋಗಿದಾಗ ಅವಾಗಲೇ ಅವರು ಕೂಡಲೇ ಅದನ್ನು ಮಾತಾಡಿ ಸಿ ಒ ಅವರಿಗೆ ಮಾತಾಡಿ, ಶಾಲೆ ಪ್ರಾರಂಭ ಆಗುವ ಮೊದಲು ಶಾಲೆಗೆ ಫುಲ್ಲು ಬಣ್ಣ, ಸುಣ್ಣ ಬಣ್ಣ ಬಳಿಬೇಕು, ನಾವು ಬರುವಾಗ ಎಲ್ಲ ಕರೆಕ್ಟ್ ಇರಬೇಕು, ಪ್ರತಿದಿನ ಅಪ್ ಟು ಡೇಟ್ ಮಾಡಿ ನನಗೆ ಲೊಕೇಶನ್ ಕಳಿಸ್ಬೇಕು ಅಲ್ಲಿವರೆಗೆ ಸಿ ಒ ಅವರು ಹೇಳಿದ್ದಾರೆ. ನನಗೆ ತುಂಬ ಸಂತೋಷ ಆಯಿತು. ಯಾಕೆ ಗೊತ್ತುಂಟಾ, ನಾವು ಕೆಲಸ ಮಾಡಿದರೆ ಮಾತ್ರ ಬಾಕಿಯವರು ನಮಗೆ ಹೆಲ್ಪ್ ಮಾಡ್ತಾರೆ, ನಾವು ಕೆಲಸ ಮಾಡದಿದ್ರೆ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವೆಲ್ಲ ಅಧಿಕಾರಿ ಮಿತ್ರರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇನೆ. ತಾವೆಲ್ಲರೂ ಪತ್ರಕರ್ತರು ಹಾಗೂ ಸರ್, ತಾವು ನಿಮ್ಮಲ್ಲಿಗೂ ಸಹ ಹೇಳ್ತೇನೆ, ನಾನು ದಯವಿಟ್ಟು ಇಪ್ಪತ್ತೊಂಬತ್ತನೇ ತಾರೀಕು ಒಳ್ಳೆಯ ಕಾರ್ಯಕ್ರಮ ಇದೆ, ತಾವೆಲ್ಲರೂ ಈ ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಚಂದ ಮಾಡಿ ಕಾಣಿಸಿಕೊಡ್ಬೇಕು ಅಂತ ಹೇಳಿಕೊಳ್ಳುತ್ತಾ, ಇದೇ ಬಿ ಎಸ್ ಎಫ್ ಕಂಪನಿಯವರಿಗೆ ಖಂಡಿತವಾಗಿಯೂ ನಾವು ಶಾಲೆ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ. ಖಂಡಿತವಾಗಿಯೂ ತಾವು ನಮ್ಮ ಜೊತೆ ಇರ್ತೀರಿ ಅಂತ ಕೇಳಿಕೊಳ್ಳುತ್ತಾ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ.
ಕೃತಜ್ಞತೆಗಳು ಸರ್.